ಅಯ್ಯೋ, ನಿದ್ದೆ ಬೇರೆ ಬತ್ತೈತೆ. ಇವನು ಬೇರೆ ಯಾಕೆ ಅಳ್ತಾ ಇದ್ದಾನೆ? ಯಾಕೋ ಬಾರೋ ಮನಕ್ಕೆ ಬಾರೋ ಸುಮ್ಮನೆ. ಯಾಕೆ ಆಗಲ್ಲ ಎದ್ದೆದ್ದು ಕುಕ್ಕಂತಿ, ಎದ್ದೆದ್ದು ಓಡಾಡ್ತೀಯ? ಬಾರೋ ಮನಕ್ಕೆ ಬಾರೋ. ಅಯ್ಯೋ ದೇವ್ರೆ, ಈ ಹುಡ್ಗಂದೊಳ್ಳೆ ರಾತ್ರಿ ಎಲ್ಲ ರಂಪ ರಾಮಾಯಣ ಆತಲ್ಲಪ್ಪ. ಅಯ್ಯೋ ದೇವ್ರೆ, ಇವಾಗ ಈ ಹುಡ್ಗನ ಹೆಂಗೆ ಹೇಳ ಸುಧಾರ್ಸೋದು? ಸುಮ್ಕಿರ ಸುಮ್ಕಿರ, ಎದ್ದಕ್ಕೆ ಹೋಗೋಣ. ಹ್ಞೂ, ಕತ್ಲಾಗೈತೆ, ಬಾ ಮನೆಗೆ ಬಾ. ಹ್ಞೂ ಹ್ಞೂ ಹೋಯ್ತಾಳೆ ನೋಡು ಅಮ್ಮ, ಹೋಯ್ತಾಳೆ ಸಿಂದಮ್ಮ, ಹೋಯ್ತಾಳೆ, ಅದೇ ಕೊಡ್ತಾಳೆ ನೋಡು. ಬಾ ಸುಮ್ಮನೆ ಮನೆಗೆ ಬಾ. ಅಪ್ಪ, ರಾತ್ರಿ ಹೊತ್ತು ಬೇರೆ ಈ ಹುಡುಗ ಇವಾಗಲೇ ರಂಪ ರಾಮಾಯಣ ಮಾಡ್ತೈತಲ್ಲಪ್ಪ, ನಿದ್ದೆ ಹೋಗ್ತೈತೆ. ಏ ಬಾರೋ, ಸುಮ್ಮನೆ ಮನೆಗೆ ಬಾರೋ ಬಾರೋ. ಉಣ್ತೀಯೇನೋ? ಹ್ಞೂ, ಬಿಸ್ಕತ್ ತಿಂತೀಯ, ಕುರ್ಕುರೆ ತಿಂತೀಯ, ಯಾವ್ದು ತಿಂತೀಯ? ಯಾತನ ತಿಂತೀಯನೋ? ಹೊಟ್ಟೆ ಹಸ್ತೈತೇನೋ? ಕಕ್ಕ ಮಾಡ್ತೀಯ? ಹೊಟ್ಟೆ ನೋಯ್ತೈತೇನೋ? ಹಾಂ, ಯಾಕೆ ಕಕ್ಕ ಮಾಡ್ಕೊಂಡಿದೀಯ?
ಹಸಿಗೆ ಹೋಗ್ಬೇಕು ಕರ್ಕೊಂಡು. ನಮಗೆ ರಾತ್ರಿ ಎಲ್ಲನ ನಿದ್ದಿಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ನಾವು ಕೆಲಸ ಮಾಡ್ಕೊಂಡು ಬಂದವ್ರಿಗೆ ನಿದ್ದೆ ಬೇಕು. ಹಸಿಗೆ ಹೋಗ್ಬೇಕು ಕರ್ಕೊಂಡಂಗೆ ಹೊರಕ್ಕೆ.
ಯಾಕೆ ಅಳ್ತಾನೆ? ಬಾರೆ ಸುಧಾರ್ಸು. ಯಾಕೆ ಅವಾಗಿಂದ ಅಮ್ಮ ಅಮ್ಮ ಅಂತ ಹೇಳ್ತಾನೆ? ನಾನೇ ಅಮ್ಮ ಅಂತ ಹೇಳಿ ಸುಧಾರ್ಸು. ಹ್ಞೂ, ನಮ್ಮ ಹುಡುಗರು ರಾತ್ರಿ ಹೊತ್ನಾಗ ಅಮ್ಮ ಹಿಂಗೆ ಕೇಳ್ತವೆ. ಹ್ಞೂ, ಅದಕ್ಕೇನೆ. ಹ್ಞೂ, ಮಾತಾಡ್ಸಿ ನೋಡ, ಹುಡುಗ ಯಾಕನ ಅಳ್ತಾಯ್ತು ಒಂದೇ ಸಮಕ್ಕೆ.
ನಾವು ಕೆಲ್ಸಕ್ಕೆ ಹೋಗ್ಬರ್ತೀವಿ, ನಿನ್ಗೇನು ನೋಯ್ಬೇಕಾಗೈತಿ, ಮನೆಯಾಗಿರ್ತೀಯ, ನಿನ್ಗೇನು ಒಂದ್ಸಲ ನಮಗೆ ನೋಡಿ ಭಾಳನ ತೊಂದರೆ. ಓಟು ಕೆಲ್ಸಕ್ಕೆ ಹೋಗ್ಬೇಕು ನಾವು, ಓಟುನು ನೋಡಂಗಿಲ್ಲ, ಆತ ಮಾಡಂಗಿಲ್ಲ. ನಡಿ ಹಸಿಗೆ ಕರ್ಕೊಂಡೋಗು. ಹ್ಞೂ, ವಾರಕ್ಕೆ ಮನೆಗೆ ಹೋಗು ಹೋಗು, ನಡಿ ವಾರಕ್ಕೆ ಹಸಿಗೆ ನಡಿ ನೀನು. ನನಗೆ ನಿದ್ದೆ ಇಲ್ಲ ಅಂದರೆ ಏನಿಲ್ಲ. ಹಸಿಗೆ ಹೋಗು, ಹಸಿಗೆ ಹೋಗಿ ನೀನು ಮಾತಾಡ್ಬೇಕು. ನಡಿ ಹಸಿಕೆ, ನಡಿ ಹಸಿಕೆ. ಪಾಪ ಕೆಲ್ಸಕ್ಕೆ ಹೋಗಿ ಬಂದವ್ರಿಗೆ ನಿದ್ದಿಲ್ಲ ಅಂದರೆ ಸಿಟ್ಟು ಬರಕ್ಕಿಲ್ವಿ? ಏಯ್, ಫಸ್ಟು ಕರ್ಕೊಂಡೋಗ ವಾರಕ್ಕೆ. ಇಂಥದ್ದೇನು ಬೇಕೋ ನಿನಗೆ? ರಾತ್ರೆಲ್ಲ ಎದ್ದು ಸುಧಾರ್ಸೋ ಅಂಥದ್ದೇನು ಬೇಕೋ? ನಡಿ ಹಸಿಕೆ, ಹಸಿ ಕರ್ಕೊಂಡೋಗಿ ದಬ್ಬೆ ಹೇಳ್ತೀರ ಹಸಿಕೆ. ನಡಿ ಹಸಿಕ್ ನಡಿ ನೀನು. ಇರ್ಕೊಡ್ದು ನೀನು ಮನೆಯಾಗ ಇರ್ಕೊಡ್ದು. ಇಟ್ಟತ್ನಾಗ ಹುಡುಗ ಹಿಂಗೆ ಹತ್ರ ನಾವು ನಿದ್ದೆ ಮಾಡೋದು ಬೇಡವಿ. ನಡಿ ಹಸಿಗೆ ಕರ್ಕೊಂಡು ಹೊರಕ್ಕೆ ಹೋಗಿ ಬಿತ್ಕ ಹೋಗು ನೀನು. ಒಳ ಬಿತ್ಕೊಬೇಡ, ಬೋಲ್ಟ್ ಹಾಕ್ತೀನಿ. ನೋಡಿ ಹಸಿಕೆ, ನೋಡಿ ಹಸಿಕೆ, ಹೊರಕ್ಕೆ ದಬ್ಬಿ ಬೋಲ್ಟ್ ಹಾಕ್ತೀನಿ ಕಾಣತ್ತೀನಿ ನಾನು. ಹ್ಞೂ, ನೋಡತಕ್ಕ ನೋಡ್ತೀನಿ, ಹೊರಕ್ಕೆ ದಬ್ಬಿ ಬೋಲ್ಟ್ ಹಾಕ್ಬಿಡ್ತೀನಿ. ಅಲ್ಲಿ ನಡಿಯ, ಹೊರಕ್ಕೆ ನಡಿ ಹೋಗಿ. ಹೊರಗೆ ಇದ್ದಾಳೆ ನಿಮ್ಮ ಅಮ್ಮಯ್ಯ, ಹೊರಗೆ ಇದ್ದಾಳೆ ಹೋಗು. ಹ್ಞೂ, ನಡಿ ವಾರಕ್ಕೆ, ನಡಿ ವಾರಕ್ಕೆ, ನಡಿ ವಾರಕ್ಕೆ ಹೋಗು.
ಯಾರ ಮಗನೋ ಇವನು? ಯಾರ ಮಗ? ಅಮ್ಮ ಅಂತ ಅಳ್ತಾ ಐತಿ. ಅನಾಥಾಶ್ರಮದಾಗ ಇರವಾಗಿದ್ರೆ ಅಳ್ತಿರ್ಲಿಲ್ಲ. ಸುಮ್ಮನಿರವು. ಇಲ್ಲಿ ಯಾರಾನು ಗೊತ್ತಿಲ್ಲ, ಅದಕ್ಕೆ ನಾವು ಯಾರಂತ ಗೊತ್ತಿಲ್ಲದಕ್ಕೆ ಹಿಂಗೆ ಅಳ್ತೈತೆ. ಅನಾಥಾಶ್ರಮದಾಗೆ ನಮ್ಮ ಒಪ್ಪಿ ಇಬ್ಬರು ಗಂಡ ಹೆಂಡತಿ ಒಪ್ಪಿ ಮಾತ್ರನ ಕೊಡೋದು. ಯಾರ ಇವರು? ಹ್ಞೂ, ಯಾರನ್ನ ಕರ್ಕೊಂಬಂದಿದ್ದೆ? ಇವನು ಎಲ್ಲೇನು ಏನು ಎತ್ತ? ಯಾರು ಈ ಹುಡುಗ? ಹೇಳು. ಹೇಳು, ಯಾರು ಹುಡುಗನ ಕರ್ಕೊಂಬಂದಿದೀಯ?
ಏ, ಅನಾಥಾಶ್ರಮದಿಂದ ಏನು ಕರ್ಕೊಂಬಂದಿಲ್ಲ, ನನ್ನ ಫ್ರೆಂಡ್ ನಮ್ಮ ಮಗ. ಅವನಿಗೆ ಸ್ವಲ್ಪ ಕುಡಿಯೋ ಗಿಡಿಯೋ ಕೊಟ್ಟರೆ ಸಾಕು, ಒಂದಿಟ್ಟು ಬಡವರು, ಉಂಬಕ್ಕಿಲ್ಲ ತಿಂಬಕ್ಕಿಲ್ಲ ಏನಿಲ್ಲ. ಅದಕ್ಕೆ ಕರ್ಕೊಂಬಂದೆ. ಇನ್ನು ಇಬ್ಬರಣ ಮೂವರು ಇರ್ಬೇಕೇನಪ್ಪ ಮಕ್ಕಳು, ಅದಕ್ಕೆ ಕರ್ಕೊಂಬಂದೆ. ಹ್ಞೂ, ಬಿಡತ್ತ ಉಣ್ಕೊಂಡು ತಿನ್ಕೊಂಡು ಇರ್ತಾನೆ ಅಂತೇಳಿ ಅದಕ್ಕೆ ಕರ್ಕೊಂಬಂದಿನಿ. ಹ್ಞೂ, ಅನಾಥಾಶ್ರಮದಾಗೆಲ್ಲ ಕರ್ಕೊಂಬಂದಿದ್ದು. ಅನಾಥಾಶ್ರಮದಾಗ ಹೋದೆ, ಅವ್ರು ಯಾತ್ಯಾತ ರೂಲ್ಸು ಅದು ಇದು ಯಾತ್ಯಾತ ಕೇಳಿರುವ, ಅದಕ್ಕೇ ಈ ಹುಡುಗನ್ನೇ ಕರ್ಕೊಂಬಂದು ಏನು ಮಾಡೋಣ, ಚೆನ್ನಾಗಿದ್ನಲ್ಲ ಅದಕ್ಕೆ ಅತ್ತ ಕರ್ಕೊಂಬಂದು ಇನ್ನೇನು ಮಾಡೋಣ. ಹ್ಞೂ, ಇವಾಗ ಬಿಡು, ಅವನೇನೋ ಯಾಕೆ ಅಳ್ತಾನೆ, ಸುಧಾರಿಸ್ ಬಾ.
ನಾ ಸುಧಾರ್ಸಲ್ ಮಾರಾಯ, ನೀನು ನೋಡಿ ಆಸಿಕೆ. ಕರ್ಕೊಂಬಂದನು ಫ್ರೆಂಡ್ ಮಗ ಅಂತ ಹೇಳ್ತಿದ್ದಾನು, ಫ್ರೆಂಡಿಗೆ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ತಾನೆ. ನಡಿ ಆಸಿಕೆ, ಎಲ್ಲಿ ಎಲ್ಲಿ ಕರ್ಕೊಂಬಂದು ಏನೋ ಅಮ್ಮಂಗಾಗುತ್ತೆ ಹುಡುಗನ್ ನನಗೆ. ಎಲ್ಲಾನು ಕಿಡ್ನಾಪ್ ಮಾಡ್ಕೊಂಬಂದ್ರು ಬಂದೆ ಇವನು, ಒಳ್ಳೆ ನನ್ನ ಮಗ ಅಲ್ಲ ಇವನು. ನಡಿ ಆಸಿಕೆ, ನಡಿ ಆಸಿಕೆ. ಹೋಗಿ ಹೊರಕ್ಕೆ ಹೋಗಿ ನೀನು, ಹೋಗಿ ಹೊರಕ್ಕೆ ಹೋಗಿ, ನಿಮ್ಮ ಅಪ್ಪನ ಜೊತೆಗೆ ಅಲ್ಲೇ ಇರೋಕೆ ಹೋಗು. ಹೋಗಿ ಹೊರಕ್ಕೆ ಹೋಗು, ಹೊರಕ್ಕೆ ಹೋಗಪ್ಪ, ಹೋಗಿ ಹೊರಕ್ಕೆ ಹೋಗು.
ತೆಗಿಯೇ, ಬೋಲ್ಟ್ ಯಾಕೆ ಹಾಕಿದ್ಯಾ? ತೆಗಿಯೇ, ತೆಗಿಯಲ್ಲ.
ತೆಗಿಬೇಡ, ಸುಮ್ಮನಿರು, ಅಲ್ಲೇ ಇರಲಿ ಲಂಬಡಿ. ಅದು ಹಂಗೆ ಬಡ್ಕೊಂತೈತೆ ಅವಾಗಿಂದಲೂ, ಕಣ್ಣಿನಿದ್ದೆ ಕುಡ್ದಂಗೆ ಬಡ್ಕೊಂಡ್ರೆ ಯಾರಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ. ಇವನೇನಮ್ಮ, ಇವನಿಗೆ ಏನು ಹಣೆ ಬರಾನಿ. ಅಲ್ಲ, ಫ್ರೆಂಡ್ ಮಗ ಅಂತ ಹೇಳ್ತಾನಲ್ಲ, ಈಗ ನೆನ್ನೆ ಮೊನ್ನೆ ಎಲ್ಲ ದತ್ತು ತಂದೆ ದತ್ತು ತಂದೆ ಅಂತ ಹೇಳ್ತಿದ್ದಾನೋ. ಏನು ಮಾಡ್ಯವನ ಕಾಣಂತೆ, ಹುಟ್ಟು ಕಳ್ಳನ ಮಗ ಏನು ಮಾಡ್ಯವನೆ ಅಂತ ಹೇಳೋಕ್ಕಾಗಲ್ಲ. ತಂದು ಸಾಕ್ಯಂಬಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಕರ್ಕೊಂಬರ್ಬೇಕು? ಸುಮ್ಮನೆ ಇರಬೇಕು. ಇಲ್ಲ ನೋಡಿಲಿ, ಅವ್ನ ಪಾಡಿಗೆ ಅವ್ನು ಇದ್ದಿದ್ರೆ ಯಾರೇನು ಕೇಳ್ತಿರ್ಲಿಲ್ಲ, ದೊಡ್ಡಿದ್ರು ಹೊಟ್ಟೆ. ಇವಾಗ ಇದು ಬೇರೆ ಒಂದು ಮಾಡ್ಯವನಿ. ಬಿಗೆ ಬದುಕಿರೋರಾಗಿದ್ರೆ ಇಂಥವೆಲ್ಲ ಮಾಡ್ತಿರ್ಲಿಲ್ಲ. ಬದುಕಿಲ್ಲದಕ್ಕೇನೆ ಅವ್ರು ಒಂದು ತಂದೆ ಹಿಂಗೆ ಸಾಕ್ತೀನಿ ಅಂತ ಸಾಕ್ತಾನೆ. ಅಲ್ಕಸುವ ಥೂ, ಏನು ಇವನೆಲ್ಲ ಎಂಥ ಮನುಷ್ಯನಾಗ್ಯವನಿ. ಅಯ್ಯೋ ದೇವ್ರಿಗೆ, ಏನು ಹೇಳ್ಬೇಕ ಇವನಿಗೆ. ಸುಮ್ಕಿರ್, ಹೊರಗೆ ದಬ್ಬಿನ ಬೋಲ್ಟ್ ತೆಗಿಬೇಡ, ಸುಮ್ಮನೆ ಮನೆಗೆ ಒಂದು ನೋಡಿ, ಹೊರಗೆ ಹೆಂಗಾನ ಬಿದ್ದಿರ್ಲಿ, ಹೊರಗೆ ದಬ್ಬಿ ಸುಮ್ಮನಾಗ್ಬೇಕಿಲ್ವ ಪರ್ನ. ಸಾಲ ಐತಲ್ಲ ನಮ್ಮದು, ಸಾಲದ ಕತೆ ಏನು ಎತ್ತ, ಹೆಂಗೆ ಮಾಡಬೇಕು? ಬೆಳ್ಕರದ್ರೆ ಏಳು ಚಿಂತೆ ಅಂತ ಹೇಳಿ ಒಂದು ಈಟನ ಯೋಚನೆ ಮಾಡಂಗಿಲ್ಲಲ್ವ ಅಪ್ಪರ್ ನನ್ನ ಮಗ. ಬರೀನಾ ಅದು ಇದು ಅಂತ ಹೇಳಿ ಬರೀ ಅಧ್ವಾನ ಮಾಡೋ ಅಂಥದ್ದು ನೋಡ್ತಾ ಇದ್ದೆ. ಆ ಹುಡುಗರಿಗೆಲ್ಲನ ಅಂಗಡಿಗೆ ಆ ಹುಡುಗಿಗೆ ಸಾಲ ಕುಡಿಸ್ಕೊಂಬತ್ತಾನೆ, ತಿಂಬಕ್ಕು ಕುರ್ಕುರೆ ಜ್ಯೂಸು ಅದು ಇದು ಅಂತ ಹೇಳಿ. ಅಲ್ಲ, ಕೊಡ್ಬೇಕು ಕೊಡಬೇಡ್ರಿ ಅಂತ ಹೇಳ್ಬೇಕು ಸಾಲನ. ಕೊಟ್ಟರೆ ಏನಿಲ್ಲ ಅಂತ ಲೋಪರ್ ನನ್ನ ಮಕ್ಕಳೆಲ್ಲ ಸಾಲ ಕೊಟ್ಟಂಗೆ ನೀನು. ಲೋಪರ್ ನನ್ನ ಮಗ, ಲೋಪರ್ ಹುಟ್ಟು. ಥೂ, ಏನು ಮಾಡೋಕ್ಕೆ ಕೆಲ್ಸ ಇಲ್ವಿ ನನ್ನ ಮಗನಿಗೆ? ಸುಮ್ಮನೆ ರೈ ಅಂಬ್ಲಿ ಚಂದಕ್ಕೆ ನೋಡ ಹುಡುಗ ಬೋಲ್ ಅಳ್ತೈತಿ.
ಅಲ್ಲಿ ಸುಮ್ಮನೆ ಬಾಕ್ಲಾಕ್ ಬೋಲ್ಟ್ ಹಾಕ್ಬಿಟ್ರೆ ಯಾತು ಕೇಳಲ್ಲ. ಹಾಂ, ಸುಮ್ಮನೆ ನಮ್ಮ ಪಾಡಿಗೆ ನಮ್ಮ ಮನೆಗೆ ಒಂದು ಬಾರತೆ. ಹೆಂಗನ ಮಾಡ್ಕೊಂಬ್ಲೇಳು, ಸುಧಾರಿಸ್ಕೊಂಬ್ಲೇಳು. ರಾತ್ರಿ ಎಲ್ಲ ಎತ್ತು ಕುಕ್ಕೊಂಡು ಸುಧಾರಿಸಿದ್ರೆ ಮತ್ತೆ ಗೊತ್ತಾಗೋದು. ಯಾರನ್ನೋ ಕರ್ಕೊಂಬಂದ ಏನೋ ಎಲ್ಲ ಯಾವ ಹುಡುಗರು ನಾಡ್ತಿದ್ದಾರನ್ನ ಕರ್ಕೊಬಂದವನು ಏನೋ ಅಮ್ಮಂಗೆ ಆಯ್ತು ನನಗೆ. ಹ್ಞೂ, ಏನಾಗುತ್ತೋ ಏನೋ ಅಮ್ಮಂಗಾಗುತ್ತೆ. ಅಯ್ಯಪ್ಪ, ಬಲು ಬೈವಾದಂಗಾಗುತ್ತೆ. ಇವನು ಒಳ್ಳೆಯವನಲ್ಲ, ಏನು ಬೇಕಾದ್ರೂ ಮಾಡ್ತಾನೆ, ಅದಕ್ಕಾಗಿನ. ಅವನೇನು ಮಾಡ್ತಾನೆ ಹೇಳು. ಹ್ಞೂ, ಸುಧಾರಿಸ್ಲಿ, ಗೊತ್ತಾಗುತ್ತೆ. ಹುಡುಗರು ಮಕ್ಕಳು ನೋಡ್ಕೊಂಬದು ಎಷ್ಟು ಕಷ್ಟ ಅಂತ ಹೇಳಿ ಸುಮ್ಮನೆ ನೋಡ್ಕೊಂಬ್ಲಿ. ಹ್ಞೂ, ಹೊರಗೆ ದಬ್ಬಕ್ಕೆ, ಹಿಂಗೆ ಹೊರಗೆ ದಬ್ಬಕ್ಕೆ ಸುಮ್ಮನಾಗಬೇಕು ಅಷ್ಟೇನೆ. ಹ್ಞೂ, ಮನೆ ಸಾಲ ಕಟ್ಟೋ ಯೋಗ್ಯತೆನೂ ಇಲ್ಲ, ಮನೆ ಕಟ್ಟೋಕ್ಕೂ ಆಗಲ್ಲ ಈ ನನ್ನ ಮಗನಿಗೆ. ಇನ್ನು ಮನೆ ಕಟ್ಟಿದ್ದೀನಿ ನಾನೇ ದೊಡ್ಡ ಇದು ಅಮ್ಮಂಗಾಗ್ಬಿಟ್ಟೈತಿ ಅವನಿಗೆ. ಥೂ, ಹುಟ್ಟು ಅಪ್ಪಾರ ನನ್ನ ಮಗ ಎಷ್ಟು ಹೊಲ್ಕಂಟನ ಮಗ ಅಂದರೆ ನಿಜವಾಗ್ಲೂ ನನಗೆ ಯಾಕೆ ತಕೊಂಡು ಹೊಡೆದು ಬಿಡೋಣಪ್ಪ ಅನ್ನೋ ಸಿಟ್ಟು ಬತ್ತೈತೆ. ಅಷ್ಟು ನನಗೆ ಪಿತ್ತ ನೆತ್ತಿಗೇರಿಸ್ತಾನೆ. ಏನು ಮಾಡೋಣ, ಬಿಡು ಬಿಡು ಬಿಡು. ಆಸೆ ಎಲ್ಲ ಅವ್ರಿಗೆಲ್ಲ ಸಾದ್ರ ಹಾಕ್ತೀವಿ, ಸಂಗೀತರಿಗೆ ಅವ್ರವರೇ ಜಗಳ ಆಡ್ತಾರೆ ಎಂಬುದಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಹ್ಞೂ, ಬಿಡತ್ತ. ನನಗೆ ಇವನು ಚೆನ್ನಾಗಿರ್ಬೇಕು, ಇವನು ಚೆನ್ನಾಗಿರ್ಬೇಕು ಅಂತ ಬಯಸ್ತೀನಿ. ಅವನು ಮಾತ್ರ ನಮ್ಮ ಅಮ್ಮ ಎಂಬುದೊಂದು ಇಟ್ಟು ಪ್ರೀತಿ ಇಲ್ಲ ನನಗೆ. ಅವನ ಮೇಲೇ ಬೋಲಾಸೆ. ಹ್ಞೂ, ಬಿಡು, ಹೋದ್ರು ಹೋಗಲಿ ಸಣ್ಣನು ಅಂತ ಹೇಳಿ ನಾನು ಎಷ್ಟು ಮುದ್ದು ಮುದ್ದಾಗಿ ಸಾಕಿದ್ದೀನಿ ಅಂದರೆ ಹಂಗೆ ಸಾಕಿದ್ದೀನಿ. ಇವತ್ತು ಅವನಿಂದಲೇ ನಮಗೆ ನೆಮ್ಮದಿ ಇಲ್ಲ. ಥೂ, ಮನೆಯಳ್ಳ ನನ್ನ ಮಗ. ಇವತ್ತು ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಬಿಡು ಏನೋ ಅವನು ಚೆನ್ನಾಗಿ ನೋಡ್ಕೊಂತಾನೆ ಅಂತ. ನೋಡಿ ಮನೆಗೆ ಅವನ ಅವನೇ ಇವತ್ತು ಆಗ್ಲೆಲ್ಲ ಮಾತಾಡಿದ್ರು ಮುಗಿಯಲ್ಲ. ಹತ್ರ ಒಳ್ಳೆ ಅಳ್ತಾಯ್ತ ಹುಡುಗ, ಹತ್ರ ಒಳ್ಳೆ ಅಳು ನೋಡಿ. ಹ್ಞೂ, ದತ್ತು ತಗೊಂಬರೋಕ್ಕೆ ಅವ್ನ ಕೈಲಿ ಆಗಲ್ಲ ಬಿಡು. ಇಬ್ಬರು ಒಪ್ಪಿ ತಗೊಂಬರ್ಬೇಕು. ಆದರೆ ಏನೋ ಮಾಡ್ಯಾವ ನಕನಿಕಿ, ಏನು ಮಾಡ್ಯಾವನ ಅಂತ ಗೊತ್ತಿಲ್ಲ. ಇಂಥದ್ದಂತ ಗೊತ್ತಾಗಬೇಕು ಅವಾಗಿರೋದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಹುಡುಗ ರಾತ್ರಿ ಎಲ್ಲ ಅಳ್ತಾ ಐತೆ. ಪಾಪ ಇವಳು ಕೆಲ್ಸಕ್ಕೆ ಹೋಗಿ ಬರ್ತಾಳೆ. ಕೆಲ್ಸಕ್ಕೆ ಹೋಗಿ ಬಂದಾಳಿಗೆ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ ಅಂದರೆ ಹೆಂಗಿರೋಕ್ಕಾಗುತ್ತೆ ಹೇಳ್ರಿ? ಹಾಂ, ಅದಕ್ಕೇ ಮನೆಯಿಂದ ಹೊರಕ್ಕೆ ಹಾಕಿದ್ಲು. ಹ್ಞೂ, ಅಳ್ತಾ ಐತೆ ಹುಡುಗ. ಅವ ರಾತ್ರಿ ಎಲ್ಲ ಕ್ಯಾತೆ ಮಾಡ್ತಾ ಐತೆ. ಅದಕ್ಕೆ ಹೊರಗೆ ದಬ್ಬಿದ್ದಾಳೆ, ಕರ್ಕೊಂಡು ಎತ್ಲಾಗನ ಹೋಗಿ ನೀನು ಅಂತ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.